ನಮ್ಮ ಮಧ್ವಾಚಾರ್ಯರು 13ನೇ ಶತಮಾನದಲ್ಲಿ ಮಧ್ವಾಚಾರ್ಯರು ಜನಿಸ್ತಾರೆ. ಈ ಪ್ರತಿಪಾದಕರು ಹೇಗೆ ನಾವು ಶಂಕರಾಚಾರ್ಯರು ಏನ್ ಮಾಡ್ತಾರೆ, ಅದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆಯನ್ನ ಮಾಡ್ತಾರೆ. ಅದೇ ರೀತಿ ಬಂದ ರಾಮಾನುಜಾಚಾರ್ಯರು ಏನ್ ಮಾಡ್ತಾರೆ, ಅದ್ವೈತವನ್ನ ಹೊರತುಪಡಿಸಿ ಇವರು ವಿಶಿಷ್ಟಾದ್ವೈತ ಸಿದ್ಧಾಂತ ವಿಮರ್ಶೆಯನ್ನ ಮಾಡಿದಂತವರು, ದ್ವೈತ ಸಿದ್ಧಾಂತವನ್ನ ಸೃಷ್ಟಿಸಿದವರು ಮಧ್ವಾಚಾರ್ಯರು. ಸೃಷ್ಟಿಸಿದಂತಹ ಮಧ್ವಾಚಾರ್ಯರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಸರ್ವರಿಗೂ ಸಹ ಮಹಿಳೆಯರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಸಹ ಶಿಕ್ಷಣವನ್ನ ನೀಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಪೂರ್ಣ ಪ್ರಜ್ಞಾ ಅನ್ನೋ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಇವರು ಸರ್ವರಿಗೂ ಸಹ ಸಮಾನವಾದಂತಹ ಶಿಕ್ಷಣ ವ್ಯವಸ್ಥೆಯನ್ನ ತಂದಂತವರು, ಸದಾ ಕೃಷ್ಣನ ಆರಾಧಕರಾದಂತವರು ನಮ್ಮ ಮಧ್ವಾಚಾರ್ಯರು. ಈ ಎಲ್ಲ 5 ಜನ ಧರ್ಮಗುರುಗಳ ಆಚರಣೆಗೆ ಸೇರಿರುವಂತಹ ತಮಗೆಲ್ಲ ಮತ್ತೊಮ್ಮೆ ಧನ್ಯವಾದಗಳನ್ನ ಕೋರುತ್ತಾ, ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ ನಮ್ಮ ಅರ್ಚಕರಿಗೆ ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ DBT direct bank transfer ಅಂತ ಏನು ನೇರ ಖಾತೆಗೆ ಹಣವನ್ನ ಜಮೆ ಮಾಡಬೇಕು ಅನ್ನೋ ಏನು ಒಂದು ಈಗ ಹೊಸ ಆದೇಶ ಇದೆ. ಆ ಆದೇಶದ ಬಗ್ಗೆಯೂ ಸಹ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ನಮ್ಮ ನಾಗಮಂಗಲ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಸಂಘದ ಅಧ್ಯಕ್ಷರಾದಂತಹ ಸಂತೋಷ್ ರವರನ್ನ ಈ ಮೂಲಕ ಕೇಳ್ಕೊಳ್ತೇನೆ.
ಆಸೀನರಾಗಿರುವಂತಹ.
DP ನಾವು ಯಾಕೆ ಇಲ್ಲಿ ಇವತ್ತು ಕರೆದಿದ್ದೀವಿ, ಏನಕ್ಕೆ ಸೇರಿದ್ದೀವಿ, ಏನೇನು ತೊಂದರೆ ಆಗುತ್ತೆ ಅಂತ ಚರ್ಚೆ ಮಾಡೋಕ್ಕೋಸ್ಕರ ನಾವು ಸಂಘ ಮೀಟಿಂಗ್ ಕರೆದಿದ್ದೀವಿ. DPT ಅಂದರೆ ಏನು? DPT ಅಂದರೆ ನಮಗೆ ಇಲ್ಲಿವರೆಗೂ ತಾಲೂಕಿಂದ DC ಎಂಡೋಮೆಂಟಿಂದ ತಸ್ತಿಗೆ ಬರೋದು, DC ಆಫೀಸ್ಗೆ ಹೋಗೋದು, DCM taluk office ಬರೋದು. ತಾಲೂಕು ಆಫೀಸಲ್ಲಿ ನಮ್ಗೆ ಟೈಮ್ ಇಲ್ಲ, ಕೆಲಸ ಇಲ್ಲ, 15 ದಿವಸ ಬಲ್ಲಿ, ತಿಂಗಳು ಬಲ್ಲಿ, ನಾವು ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಸ್ಪಂದಿಸ್ತಿರ್ಲಿಲ್ಲ. ಈಗ ಸರ್ಕಾರ ಅದೇನು ಮಾಡಿದೆ, ಈಗ ಈ DPT ಮೂಲಕ ಅಂದರೆ ಈಗ ನಾವು ದೇವಸ್ಥಾನದಲ್ಲಿ ಮುಂದೆ ನಿಂತ್ಕೊಂಡು ಫೋಟೋ ಹೊಡ್ಸ್ಕೋಬೇಕು ಅಂತ. ಆಮೇಲೆ ನಾವು ಈಗ ನಿಮ್ಗೆ ಎಲ್ಲರೂ ಅರ್ಚಕರಿಗೆಲ್ಲವ ಮುಂಚೆ ಅರ್ಚಕರ ಒಂದು ಕಾರ್ಡ್ ಕೊಟ್ಟಿದ್ದೀವಿ, ಕಾರ್ಡ್ ಒಂದು, ಆಮೇಲೆ ಆಧಾರ್ ಕಾರ್ಡು, ಪಾನ್ ಕಾರ್ಡು ಇವೆಲ್ಲ ತಂದು ಗ್ರಾಮ ಒಂದ್ಗೆ ಹೋದರೆ ಗ್ರಾಮ ಒಂದ್ರೆ ಫೀಡ್ ಮಾಡ್ಕೊಡ್ತಾರೆ. ನಾವಾಗಲೇ ನಮ್ಮ ಸಂಘವು ಮುಂಚೆಯಿಂದಲೂ ಅರ್ಚಕರಿಗೆ ನೇಮಕಾತಿ ಸಂಘದ ಕಾರ್ಡ್ ಮಾಡಿಸ್ಕೊಟ್ಟಿದ್ದೀವಿ. ಆಮೇಲೆ ಆಗಮ ತರಬೇತಿ ಸರ್ಟಿಫಿಕೇಟ್ ಮಾಡಿಸ್ಕೊಟ್ಟಿದ್ದೀವಿ. ಇದು ಸರ್ಕಾರ ದೇವಸ್ಥಾನದಿಂದ ನೇರವಾಗಿ ಬ್ಯಾಂಕಿಗೆ ಹೋಗ್ಬೇಕಾದ್ರೆ ಕೋರ್ ಬ್ಯಾಂಕ್ ಕಮಿಟಿಯನ್ನು ನಾವು ಸಮರ್ಪಕವಾಗಿ ನಿಮ್ಮ ಸಹಕಾರ, ನಮ್ಮ ಎಲ್ಲ ನಮ್ಮ ಸಂಘದ ಸಹಕಾರ ಎಲ್ಲರೂ ಸೇರಿ ಎಲ್ಲ ನೇರವಾಗಿ ಬ್ಯಾಂಕಿಗೆ ಹೋಗ್ತಾ ಇದೆ. ಮುಂಚೆ ಚೆಕ್ ಬರೆಯೋದು ಅದು ಬರೆಯೋದು, ಈಗ ಅದೆಲ್ಲ ತಪ್ಪಿಸಿದ್ದೀವಿ. ಈಗ ಏನು ಸರ್ಕಾರ ಏನು ನಮ್ಗೆ ಗುರುತಿನ ಚೀಟಿ ಕೊಟ್ಟದೆ, ನಮ್ಗೇನು ಆದೇಶ ಐತೆ ಅಂದರೆ ನಮ್ಗೀಗ ನಮಗೆ ನೇಮಕಾತಿ ಪತ್ರ ಬಗ್ಗೆ ನಮ್ಗೇನು ಇಲ್ಲ. ಯಾರು ಏನು ಮಾಡ್ತಾ ಇದ್ದೀರಿ, ನಿಮ್ಗೆ ಏನೈತೆ ನಿಮ್ಮ ಹತ್ರ ಅಧಿಕಾರ, ನೀವು ಅರ್ಚಕರು ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂತ ಯಾರು ಸರ್ಕಾರ ಆಗಲಿ ಪಬ್ಲಿಸ್ ಯಾರು ಊರುಗಳು ಗಲಾಟೆ ಮಾಡ್ಕೊಳ್ಳೋರು ನಮ್ಮ ಹತ್ರ ಏನೂ ಇಲ್ಲ. ಅದಕ್ಕೆ ಈಗ ಸರ್ಕಾರ ಆದೇಶ ಮಾಡಿದೆ, ಯಾರು ಪೂಜೆ ಮಾಡ್ತಾ ಇದ್ದಾರೆ, ವಂಶಂಪಾರಪಾರಾಗಿ ಪೂಜೆ ಮಾಡ್ತಾ ಇರೋರಿಗೆ ವಂಶಂಪಾರಪಾರಾಗಿ ಅಂದ್ಬಿಟ್ಟು ಅವರ ಹೆಸರು, ದೇವಸ್ಥಾನ ಎಷ್ಟು ಪೂಜೆ ಮಾಡ್ತಾರೆ ಎಲ್ಲರೂ ಹಕ್ಕುಪತ್ರ ಕೊಡಬೇಕು ಅಂತ ಆದೇಶ ಇದೆ. ಅದೆಲ್ಲ ಈಗ ನಾವೆಲ್ಲ ಎಲ್ಲರೂ ನಮ್ಮ ತಾಲೂಕಲ್ಲಿ ರಾಜ್ಯದಲ್ಲಿ ಯಾರೂ ಮಾಡಿಲ್ಲ ಇದನ್ನ. ನಾವೇ ಪಪ್ರತಾಗಿ ನಾವೆಲ್ಲ ಕುಂತಿ ಚರ್ಚೆ ಮಾಡಿ ನಮ್ಮ ಅರ್ಚಕರುಗಳಿಗೆಲ್ಲ ನಾವು ಇಲ್ಲಿಂದವರೆಗೂ ಒಳ್ಳೇದು ಮಾಡ್ಕೊಂಡು ಎಲ್ಲ ಬಂದಿದ್ದೀವಿ. ಈಗ ಇದೊಂದು ಕಾರ್ಯಕ್ರಮ ನಾವು ಕೊಡಬೇಕು, ಎಲ್ಲರಿಗೂ ನೇಮಕಾತಿ ವಂಶ ಅದು ನೇಮಕಾತಿ ಪತ್ರ ಕೊಟ್ಟಿದ್ದಾರೆ. ವಂಶಂ ಪರಂಪರೆ ಇವರೇ ಪೂಜೆ ಮಾಡ್ತಾವ್ರೆ, ಇವರೇ ಬಂದಿದ್ದಾರೆ ಅಂತ ಯಾರು ಎಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ಕೊಟ್ಟಿಲ್ಲ. ನಾವೇ ಈಗ ಪ್ರಪ್ರಥಮ ಇಲ್ಲೇ ನಾವು ನಾಗಮಂಗಲ ತಾಲೂಕಲ್ಲಿ ನಾವು ಈ ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ನಿಮ್ಮ ಸಹಕಾರ ಬೇಕು, ನಿಮ್ಮ ಸಹಾಯ ಬೇಕು. ಅದರಿಂದ ಇದೆಲ್ಲ ನೀವೆಲ್ಲ ಹೋಗೋ ಏನೇನು ಮಾಹಿತಿ ಕೊಡ್ತೀರಿ, ಏನಂತೀರಿ, ಇದು ಕಾರ್ಯಕ್ರಮ ಎಲ್ಲೂ ನಮಗೆ ಎಲ್ಲೂ ಮಾಡಿಲ್ಲ. ಇದೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಸೋಣ. ನೀವೆಲ್ಲ ಸಹಕಾರ ಕಟ್ಸ್ಕೊಂಡು ಮುಜರಾಯಿ ಮಿನಿಸ್ಟ್ರು ಬರ್ತಾರೆ, ಇನ್ನೂ ಗುಂಡೂರಾವ್ ಇನ್ನೂ ನಾಲ್ಕೈದು ಸಚಿವರು ಬರ್ತಾರೆ. ಎಲ್ಲಪ್ಪ ಇವೆಲ್ಲ ಹಂಚಿಕೆ ಇವೆಲ್ಲ ರೆಡಿ ಮಾಡ್ಕೋಬೇಕಾದ್ರೆ ನಮ್ಗೆ 2 ತಿಂಗಳ ಕಾಲಾವಕಾಶ ಇದೆ. ನೀವೆಲ್ಲ ಸಹಕಾರ ಕೊಟ್ಟು ನೀವೇನು ನಮಗೆ ಉತ್ತೇಜನ ಕೊಡ್ತೀರಿ, ಅದ್ರ ಪ್ರಕಾರ ನಾವು ಹಿಂದಿನಲ್ಲೂ ಅಷ್ಟೇ ನಿಮ್ಮ ಸಹಕಾರದೊಂದಿಗೆ ನಾವು ಮುಂದುವರ್ಕೊಂಡ್ ಬರ್ತಾ ಇರೋದು. ಈಗಲೂ ಅಷ್ಟೇ ನಿಮ್ಮ ಸಹಕಾರ ಸಹಾಯ ಎಲ್ಲ ಕೇಳ್ಕೊಂಡೇ ಹೋಗ್ತಾ ಇದೀವಿ. ಏನು ಇವತ್ತು ನಮಗೆ ಕೊಡ್ತೀವಿ, ನಿಮಗೆ ವಂಶಪರ ಪತ್ರ ಎಲ್ಲೂ ಕೊಟ್ಟಿಲ್ಲ. ಅದು ನಮಗೆ ಗ್ಯಾರಂಟಿ ವಂಶಪರ ಯಾರು ಕೊಡೋದ್ರಿಂದ ನಾವೀಗ ಅದನ್ನು ಅವಶ್ಯಕತೆ ಐತೆ, ಅದು ಬೇಕೇ ಬೇಕು. ಆದ್ದರಿಂದ ನೀವೆಲ್ಲ ಏನು ಇವತ್ತು ಒಮ್ಮತದ ಏನು ಸಹಕಾರ ಕೊಡ್ತೀರಿ, ಏನು ಹೇಳ್ತಾರೆ ಅಂತ ತಿಳ್ಕೊಂಡು ಮುಂದೆ ಇದು ಮಾಡ್ಕೊಂಡು ಹೋಗೋಣ. ಈ DPT ಒಂದು ಈಗ ಅರ್ಜೆಂಟಿಗೆ ಈ ನೆಕ್ಸ್ಟ್ ಸಂಬಳ ಬರ್ಬೇಕಾದ್ರೆ ಯಾರಿಗೂ ಸಂಬಳ ಬರೋಲ್ಲ, ಲಾಸ್ಟು ಯಾರಿಗೂ ಕೆಲವು ಜನಕ್ಕೆ ಗೊತ್ತಿಲ್ಲ ಅನ್ನೋ ಕಾಣುತ್ತೆ. ಅದರಿಂದ ತಿಳ್ಕೊಂಡ್ ಎಲ್ಲ ಈಗ ರೆಡಿ ಮಾಡ್ಕೊಂಬಿಟ್ಟು ಕೊಟ್ಬಿಡಿ. ಆಧಾರ್ ಕಾರ್ಡ್ ಏನಿದೆ, ಆಧಾರ್ ಕಾರ್ಡ್ ಬಂದು ಎಲ್ಲರೂ ತಾಲೂಕು ಆಫೀಸಿಗೆ ಕೊಟ್ಬಿಡಿ. ಇಲ್ಲಾಂದ್ರೆ ನಿಮ್ಗೆ ಕೆಲವರು ಮಾಹಿತಿ ಯಾರು ಗೊತ್ತಿಲ್ಲ, ಅರ್ಧ ಜನ ಗೊತ್ತೈತೆ, ನಾವು ಎಲ್ಲಿ ಹೇಳಿದ್ರು ನಮಗೆ ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ಅಂತಾರೆ. ಅದರಿಂದ ನೀವು ತಾಲೂಕು ಆಫೀಸ್ಗೆ ಕೊಟ್ಬಿಡಿ. ಅದನ್ನು ಕೊಟ್ಟು ನಮ್ಮ ಮುಂದಿನಲ್ಲಿ ಏನು ಮಾಡಬೇಕು ಅದೆಲ್ಲ ಹೇಳಿ ಮಾಡ್ತೀವಿ. ಇನ್ನು ಅಕ್ಟೋಬರ್ ಸಂಬಳ ಬರೋ ಹೊತ್ತಿಗೆ ನೇರವಾಗಿ ಅರ್ಚಕರ ಖಾತೆಗೆ ಸರ್ಕಾರದಿಂದ ನಮ್ಮ ಖಾತೆ ಬರ್ತದೆ. ಇಲ್ಲ ಬೇರೆ ತಾಲೂಕು ಆಫೀಸು, DC office ಎಲ್ಲೂ ಹೋಗಲ್ಲ. ಈಗ ಅದೊಂದು DPT ಒಂದು ಮಾಡಿಸ್ಕೊಂಡ್ಬಿಟ್ರೆ ನೇರವಾಗಿ ನಮ್ಮ ಖಾತೆ ಬರ್ತದೆ. ಅದರಿಂದ ನೀವೆಲ್ಲ ನಮಗೆ ಸಹಕಾರ ಕೊಡಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಇನ್ನೊಂದು ವಿಚಾರ ಇರ್ತದೆ. ಇಲ್ಲಿ ಅರ್ಚಕರಲ್ಲಿ ಏನು ಒಂದು ಅಂದರೆ, ಈಗ ಊರುಗಳಲ್ಲಿ ಗಲಾಟೆ ಆಯ್ತದೆ, ಇವನು ಆ ಪಕ್ಷದನು, ಇವನು ಇವನ್ ಪಕ್ಷದನು ಅಂತ ಊರಲ್ಲೇ ಗಲಾಟೆ ಮಾಡಿ ಊರಲ್ಲೇ ಅರ್ಚಕರೇ ದೇವಸ್ಥಾನ ಪೂಜೆ ಮಾಡ್ತೀವಿ, ಪೂಜೆ ಮಾಡಿ ಕಿತ್ತಾಕ್ತೀವಿ ಪತ್ತಾಕ್ತೀವಿ ಅಂತಾರೆ. ಅದರಿಂದ ದಯವಿಟ್ಟು ಕೆಲವರು ಅರ್ಚಕರುಗಳು ಅದೇನೇ ಮಾಡ್ರೆ ಕಿತ್ತಾಕಿ ದೇವಸ್ಥಾನ ನಾವು ಪೂಜೆ ಮಾಡ್ತೀನಿ, ನಾನು ಬರ್ತೀನಿ ಅಂತ ಅದನ್ನು ಅವ್ರಿಗೆ ಇದು ಕೊಡಬೇಡಿ. ನೀವೇನು ಪೂಜೆ ಮಾಡ್ತೀವಿ ಅವ್ನ ಮನ ಪರವಾಗಿ ಅವನಿಗೆ ಇಷ್ಟ ಇಲ್ಲ ಪೂಜೆ ಮಾಡ್ತಾರೆ, ಹೋದ್ರು ಊರಾಗ ತಂದು ಮಾಡ್ಕೊಳ್ಳಿ. ಅವು ಇವ್ರು ಕಿತ್ತಾಕ್ಬಿಟ್ಟು ನಿನ್ ತತ್ತೀನಿ ನನ್ ತತ್ತೀನಿ ಅಂತ ದಯವಿಟ್ಟು ಅದನ್ನು ಯಾರು ಮಾಡೋಕೆ ಹೋಗಬೇಡಿ. ಪಾಪ ಅವ್ರಿಗೂ ಹಿಂದೆ ನೋವು ಇರ್ತದೆ. ಏನೋ ಗ್ರಾಮಸ್ಥರು ಅವ್ರು ನೋವು ಕೊಟ್ಟು ಭಜನೆ ಕೊಟ್ಟು ಅವ್ರು ಏನೋ ಕಿರ್ಕುಳ ಕೊಟ್ಬಿಟ್ಟು ನಿಮ್ ಬೇಡ ಹೋಗಂದ್ರೆ ಇನ್ನೂ ನಾನು ಬಂದು ಪೂಜೆ ಮಾಡ್ತೀನಿ ಅದು ದಯವಿಟ್ಟು ಅದನ್ನು ಇದು ಮಾಡಬೇಡಿ. ಅವ್ರೇನು ಅವ್ರೇ ತಪ್ಪೇ ಮಾಡಿರಕ್ಕಲ್ಲ. ಕೆಲವು ಊರಲ್ಲಿ ರಾಜಕೀಯ ಇದು ಎಲ್ಲ ಆಯ್ತಾ ಇರ್ತವೆ. ಅದರಿಂದ ನೀವು ದಯಮಾಡಿ ಅದನ್ನು ಮಾಡೋಕೆ ಹೋಗ್ಬೇಡಿ. ಇಡೀ ಜನ ಏನು ನೇಮಕಾತಿ ಪತ್ರ ನಾವು ಕೊಡಬೇಕು, ಅದನ್ನು ಸಹಕಾರ ಸಹಕಾರದೊಂದಿಗೆ ನೀವೆಲ್ಲ ಒಪ್ಕೊಂಡ್ರೆ ಅದನ್ನ ಮುಂದಿನ ಕಾರ್ಯಕ್ರಮ ನಾವು ಮಾಡ್ಕೊತೀವಿ. ಅಷ್ಟು ಬಿಟ್ಟು ಮಾತಾಡಿ ಮುಗಿಸ್ತೀನಿ.